ಮಕ್ಕಳೇ, ಇವತ್ತಿನ ವಾಕ್ಯವನ್ನು ನೋಡಿಕೊಳ್ಳೋಣ. ಮೀಕ 7ನೇ ಅಧ್ಯಾಯ 8ನೇ ವಚನ. ನನ್ನ ಶತ್ರುವೇ, ನನ್ನ ವಿಷಯದಲ್ಲಿ ಹಿಗ್ಗಬೇಡ, ನಾನು ಬಿದ್ದಾದರೂ ಏಳುವೆನು. ಕತ್ತಲಲ್ಲಿ ಕುಳಿತಿದ್ದರೂ ಯೆಹೋವನು ನನಗೆ ಬೆಳಕಾಗಿರುವನು. ಪ್ರೀತಿಯ ದೇವರ ಮಕ್ಕಳೇ, ದೇವರ ವಾಕ್ಯ ಏನ್ ಹೇಳ್ತದೆ ಅಂದ್ರೆ, ನಿನಗೆ ಎಷ್ಟು ಜನ ಶತ್ರು ಇರಲಿ ಅಥವಾ ನಿನಗೆ ಎಷ್ಟು ಜನ ನಿನಗೆ ಆಗದಿರುವವರು ಇರಲಿ, ಆದ್ರೆ ನೀನು ನಂಬಿಕೆ ದೇವರಲ್ಲಿ ಇರುವಾಗ ನೀನು ಬಿದ್ದರೂ ಸಹ ಏಳುವಿ. ಯಾಕಂದ್ರೆ ನೀ ದೇವರ ಮೇಲೆ ನಂಬಿಕೆ ಇಟ್ಟಿದ್ದಿ. ನೀನು ಒಂದು ಸರಿ ಅಲ್ಲ, ಏಳು ಸರಿ ಬಿದ್ದರೂ ಸಹ ಏಳುವಂತನಾಗಿದ್ದಿ. ಏಳು ಸಲ ಸಹ ಅಲ್ಲ, 70 ಸಲ ಬಿದ್ದರೂ ಸಹ ಏಳುವಂತನಾಗಿದ್ದಿ. ಯಾಕೆಂದ್ರೆ ನಿನ್ನ ನಂಬಿಕೆ ಸರ್ವಶಕ್ತನಾದ ದೇವರ ಮೇಲೆ ಇದೆ ಪ್ರೀತಿ ದೇವರ ಮಕ್ಕಳೇ. ಆದ್ರೆ ನಿನ್ನ ಶತ್ರುವು ಒಂದು ಸಲ ಬಿದ್ದರೆ ಸಾಕು, ಅವನು ಏಳೋದಕ್ಕೆ ಸಾಧ್ಯ ಇಲ್ಲ. ಏಕೆಂದ್ರೆ ಅವನಲ್ಲಿ ದೇವರ ಸಾಮರ್ಥ್ಯ ಇಲ್ಲ ಪ್ರೀತಿ ದೇವರ ಮಕ್ಕಳೇ. ಆದ್ರೆ ನೀನು ಒಮ್ಮೊಮ್ಮೆ ಕೊರಗ್ತಿದ್ದಿ, ನಾ ಪಾಪ ಮಾಡಿದ್ದೀನಿ. ಆದ್ರೆ ನೀನು ಒಮ್ಮೊಮ್ಮೆ ಅನ್ಕೊಂತಿದ್ದಿ, ನಾ ದೇವರಿಗೆ ಇಷ್ಟನಾದ ಮಗ ಅಲ್ಲ ಅಥವಾ ಮಗಳಲ್ಲ ಎಂಬುದಾಗಿ ಪ್ರೀತಿ ದೇವರ ಮಕ್ಕಳೇ. ಆದ್ರೆ ನಾನು ಹೇಳ್ತೀನಿ, ನೀನು ದೇವರಲ್ಲಿ ನಂಬಿಕೆ ಇರುವುದಾದರೆ ದೇವರ ಜೀವಿತದಲ್ಲಿ ಬೆಳಕಾಗಿ ಬರುವಂತನಾಗಿದ್ದಾನೆ ಪ್ರೀತಿ ದೇವರ ಮಕ್ಕಳೇ. ನೀನು ಕೊರಗಬೇಡ ಅಥವಾ ನೀನು ಅಳಬೇಡ. ಯಾಕಂದ್ರೆ ದೇವರು ನಿನ್ನ ಜೊತೆ ಇರುವಾಗ ಈ ಎಂತ ಕತ್ತಲಲ್ಲಿ ಕುಂತಿರು ದೇವರು ನಿನಗೆ ಬೆಳಕಾಗಿ ಬರುವಂತನಾಗಿದ್ದಾನೆ ಪ್ರೀತಿ ದೇವರ ಮಕ್ಕಳೇ. ಯಾಕಂದ್ರೆ ದೇವರಿಗೆ ನೀನು ಪ್ರಿಯನಾದ ಮಗನು ಮತ್ತೆ ಮಗಳಾಗಿದ್ದಿ ಪ್ರೀತಿ ದೇವರ ಮಕ್ಕಳೇ. ಹಾಗೆ ದೇವರನ್ನು ಸಂಪೂರ್ಣವಾಗಿ ನಂಬು, ದೇವರನ್ನು ಸಂಪೂರ್ಣವಾಗಿ ಹಿಂಬಾಲಿಸು. ದೇವರು ನಿನಗೆ ತಂದೆಯಾಗಿ ತಾಯಿಯಾಗಿ ಮಾರ್ಗ ತೋರಿಸುವಂತನಾಗಿದ್ದಾನೆ ಪ್ರೀತಿ ದೇವರ ಮಕ್ಕಳೇ. ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಸಹ ಪ್ರೆಸ್ ಮಾಡಿ. ಎಲ್ಲರಿಗೂ ಪ್ರೈಸ್ ಲಾರ್ಡ್.